ಗದಗ ಜಿಲ್ಲಾ ಗದಗ ತಾಲೂಕಿನ ಸುಮಾರು ಒಂಬತ್ತು ಗ್ರಾಮಗಳ ರೈತರ ಕಡಲೆ ಮಾರಿದ ಹಣ ಇನ್ನೂ ನೀಡಿಲ್ಲ. ಹೌದು, ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರೈತ ನಾಯಕ ವಿಜಯಕುಮಾರ್ ಸುಂಕದ ಅವರು, ನಮ್ಮ ತಾಲೂಕಿನ ಒಂಬತ್ತು ಗ್ರಾಮಗಳ ಕಡಲೆಯನ್ನ ಖರೀದಿ ಮಾಡಿದ ಮೂಲತಃ ದಾವಣಗೆರೆ ಮೂಲದ ಮಾರುತಿಗೌಡ ಎಂಬ ವ್ಯಕ್ತಿ ಸುಮಾರು ಒಂಬತ್ತು ತಿಂಗಳಿನಿಂದ ಹಣ ನೀಡದೆ ಅಲೆದಾಡಿಸುತ್ತಿದ್ರು. ಅಧಿಕಾರಿಗಳು ಈ ವಿಚಾರವಾಗಿ ಏನು ಕ್ರಮ ಕೈಗೊಳ್ಳುತ್ತಿಲ್ಲ. ನಮಗೆ ಇನ್ನು ಆರು ಪಾಯಿಂಟ್ ಮೂರು ಸೊನ್ನೆ ಕೋಟಿ ಹಣ ಬಾಕಿ ಕೊಡವಳಿದ್ದು ನಮಗೆ ಕ್ಯಾರೆ ಎನ್ನುತ್ತಿಲ್ಲ ಎಂದು ಆರೋಪಿಸಿದರು. ಸಚಿವರ ಸುತ್ತಮುತ್ತಲಿನ ಗ್ರಾಮಗಳಾಗಿದ್ದು ಕಂಡು ಕಾಣದಂತೆ ವರ್ತಿಸುತ್ತಿದ್ದಾರೆ ಎಂದು ಸಚಿವ ಹಾಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Uhugar, N K S T four news, Gadag.
ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ಕರೆದ ಉದ್ದೇಶ ಏನಂದ್ರೆ, ಈ ನಮ್ಮ ಗದಗ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆ N R N R L M ಅಡಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಸ್ಥಾಪಿಸಿರುವ ರೈತ ಉತ್ಪಾದಕರ ಗುಂಪುಗಳ ಮೂಲಕ ಗದಗ ತಾಲೂಕು ಮುಂಡರಗಿ ತಾಲೂಕು ವ್ಯಾಪ್ತಿಯಲ್ಲಿ ಒಟ್ಟ ಒಂಬತ್ತು ಹಳ್ಳಿ, ಗದಗ ತಾಲೂಕು ಒಂಬತ್ತು ಹಳ್ಳಿ, ಮುಂಡರಗಿ ತಾಲೂಕು ಹಳ್ಳಿಕೇರಿ ಒಂದು ಹಳ್ಳಿ, ಈ ಹಳ್ಳಿಯಲ್ಲಿ ನಾಲ್ಕುನೂರ ಐವತ್ತು ಅಧಿಕ ರೈತರ ಮುಖಾಂತರ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು ಚಂದ್ರು ಎಲ್ಗಾರ್ ಅವರು ಮತ್ತು ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಆನಂದ್ ಮೆಳವಣಿಕಿ, ತಾಲೂಕು ತಾಂತ್ರಿಕ ಸಂಯೋಜಕರು ಜಗದೀಶ್ ಕಂಬಳಿಮಠ ಇವರ ಮೂಲಕ ರೈತ ಮಹಿಳೆಯರ ಮೂಲಕ ಕಡಲೆಯನ್ನು ಖರೀದಿ ಮಾಡಿ ಒಂಬತ್ತು ತಿಂಗಳವರೆಗೂ ಆ ರೈತರಿಗೆ ಹಣವನ್ನು ನೀಡದೆ ರೈತರನ್ನು ಕಚೇರಿಯಿಂದ ಕಚೇರಿಗೆ ಅಲದಾಡಿಸಿ ಹಣ ನೀಡದೆ ಒಂಬತ್ತು ತಿಂಗಳನ್ನು ರೈತರನ್ನು ಅಲೆದಾಡಿಸಿ ಯಾವುದೇ ಹಣ ಒಂಬತ್ತು ತಿಂಗಳಾದರೂ ಆ ಹಣ ರೈತರಿಗೆ ಒದಗಿಲ್ಲ. ಇಲ್ಲಿರ್ತಕ್ಕಂಥ ಗದಗ ಮತ್ತು ಮುಂಡರಗಿ ತಾಲೂಕಲ್ಲಿ ಇರ್ತಕ್ಕಂಥ ನಾಲ್ಕುನೂರ ಐವತ್ತು ಅಧಿಕ ರೈತರು ನಮ್ಮ ಭಾಗದ ಗದಗ ಮತಕ್ಷೇತ್ರದ ಜನನಾಯಕರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರನ್ನ, ಗದಗ ಹಾವೇರಿ ಲೋಕಸಭಾ ಕ್ಷೇತ್ರದಾದಂತಹ ಬಸವರಾಜ ಬೊಮ್ಮಾಯಿ, ಲೋಕಸಭಾ ಸದಸ್ಯರಾದಂಥ ಬಸವರಾಜ ಬೊಮ್ಮಾಯಿ ಅವರನ್ನು ಕೂಡ ಭೇಟಿಯಾದರು. ಆ ರೈತರಿಗೆ ಹಾರಿಕೆ ಉತ್ತರಗಳನ್ನ ಕೊಟ್ಟು ಆ ರೈತರಿಗೆ ಹಾರಿಕೆ ಉತ್ತರಗಳನ್ನು ಕೊಟ್ಟು ಸಮಜಾಯಿಷಿ ನೀಡಿ ಇನ್ನುವರೆಗಾದ್ರೂ ಆ ರೈತರಿಗೆ ನ್ಯಾಯವನ್ನು ಕೊಡಿಸಿಲ್ಲ. ಇವರು ನಮ್ಮ ಜನಪ್ರತಿನಿಧಿಗಳು. ಹಾಗೂ ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಇಒ ಸಾಹೇಬರು ಈ ರೈತಾಪಿ ವರ್ಗ, ಈ ರೈತ ಉತ್ಪಾದಕರು ಏನ ರೈತ ಉತ್ಪಾದಕ ಗುಂಪು ಏನ್ ಮಾಡ್ಯಾರ ಸರ್, ಈ ಗುಂಪಿನ ಮುಖಾಂತರ ರೈತರಿಗೆ ಕಡಲೆಯನ್ನು ಖರೀದಿ ಮಾಡಿದ್ದಾರೆ, ರೈತರ ಕಡಲೆಯನ್ನು ಖರೀದಿ ಮಾಡಿದ್ದಾರೆ. ಇದರ ಮೇಲ ಸೂಚಕರು ಯಾರಂದ್ರೆ ಇದಕ್ಕೆ ಜಿಲ್ಲಾ ವ್ಯವಸ್ಥಾಪಕರು ಚಂದ್ರ ಎಲ್ಗಾರ್ ಅವರು ಹಾಗೂ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಆನಂದ್ ಮೆಳವಣಿಗೆಯವರು, ತಾಲೂಕು ತಂತ್ರಿಕ ಯೋಜನೆಯವರು ಯೋಜನೆ ಸಂಯೋಜಕರು ಜಗದೀಶ್ ಕಂಬಳಿಮಠ. ಇವರ ಮೂಲಕ ರೈತ ಉತ್ಪಾದಕರ ಮಹಿಳೆಯರ ಗುಂಪಲ್ಲಿ ಗ್ರಾಮೀಣ ಭಾಗದಲ್ಲಿ ಅವರ ಮುಖಾಂತರ ಕಡಲೆಯನ್ನ ಖರೀದಿ ಮಾಡಿ ಇವರು ಸೂಚನೆ ಮಾಡಿ ಅವರಿಗೆ ರೈತ ಉತ್ಪಾದಕರ ಮಹಿಳೆಯರ ಗುಂಪಿಗೆ ಸೂಚನೆಯನ್ನು ನೀಡಿ ರೈತರಿಂದ ಈ ಒಂಬತ್ತು ಹಳ್ಳಿಯ ಕಡಲೆಯನ್ನು ಖರೀದಿ ಮಾಡಿ ಒಂಬತ್ತು ತಿಂಗಳ ನಂತರ ಹಣ ನೀಡಿಲ್ಲ. ಇದಕ್ಕೆ ಜಿಲ್ಲಾ ಆಡಳಿತ ಕೂಡ ಎಚ್ಚೆತ್ತುಕೊಂಡು ಆ ರೈತರಿಗೆ ನ್ಯಾಯ ಒದಗಿಸುವಂತ ಕೆಲಸವನ್ನ ನಮ್ಮ ಗದಗ ಜಿಲ್ಲಾ ಆಡಳಿತ ಮಾಡಿಲ್ಲ. ನಾವೇನ್ ಕೇಳ್ತಾ ಇದ್ದೀವಿ ಅಂದ್ರೆ, ಇವತ್ತೆ ಆ ರೈತರು ಒಂಬತ್ತು ತಿಂಗಳ ನಿಮ್ಮ ಕಚೇರಿಗೆ ಅಲೆದಾಡಿದ್ರು. ಇವತ್ತು ಸಾಹೇಬರು ಗದಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಸಾಹೇಬರ ಅಡಿ ಒಳಗೆ ಎರಡರಿಂದ ಮೂರು ಸಲದಿಂದ ನಾಲ್ಕು ಐದು ಸಲ ಭೇಟಿ ಆದ್ರೂ ಕೂಡ ಸಮಜಾಯಿಷಿಯನ್ನು ನೀಡಿ ಆ ರೈತರಿಗೆ ಹಣವನ್ನು ನೀಡದೆ, ಜಿಲ್ಲಾಡಳಿತಕ್ಕೂ ಯಾವುದೇ ಸೂಚನೆ ನೀಡದೆ, ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಹಾಗೂ ಸಿಇಒ ಸಾಹೇಬರ ಮುಖಾಂತರ ಒಂದು ಮೀಟಿಂಗ್ ಮಾಡದೆ ಈ ರೈತರ ಪರಿಸ್ಥಿತಿ ಏನಾಗಿದೆ, ಯಾವ ತರ ಹಾಕಿದ್ದಾರೆ, ಏನು ಒಂದು ವಾಸ್ತವ ಸ್ಥಿತಿ ಏನನ್ನೋದು ಒಂದು ಸಭೆಯಲ್ಲಿ ಕೂಡ ಕರೆಯದೆ ಆ ರೈತರಿಗೆ ಅನ್ಯಾಯವನ್ನ ಈ ಜಿಲ್ಲಾ ಆಡಳಿತ ಎಸಗಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ಆಗೋಸ್ಕರವಾಗಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ಮೂರು ಒಂಬತ್ತನೇ ತಿಂಗಳ ಸೋಮವಾರ ದಿನದಂದು ಚನ್ನಮ್ಮನ ಸರ್ಕಲ್ ಮುಖಾಂತರ ಪಾದಯಾತ್ರೆ ಮುಖಾಂತರ ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ. ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸಾವಿರಾರು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ರೈತರು ಪಾಲ್ಗೊಳ್ಳಬೇಕು. ಕಡಲೆಗೆ ಕೊಟ್ಟು ಅನ್ಯಾಯಕ್ಕೆ ತುತ್ತಾದಂತಹ ರೈತರು, ಎಲ್ಲಾ ರೈತರು ಹೆಚ್ಚಿನ ಸಾವಿರ ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿಗೊಳಿಸಿ ಇವತ್ತಿರತಕ್ಕಂಥ ಇಲ್ಲಿ ಜಿಲ್ಲಾ ಆಡಳಿತ ಏನ್ ಮಾಡ್ತಾ ಇದೆ ಅನ್ನೋದು ಇವತ್ತ ಅನಿರ್ದಿಷ್ಟ ಅಹೋರಾತ್ರಿ ಧರಣಿಯ ಮುಖಾಂತರ ಈ ವೇದಿಕೆಯ ಮುಖಾಂತರ ನಮ್ಮ ಹೋರಾಟ ಪ್ರಾರಂಭಗೊಳ್ಳುತ್ತದೆ ತಾರೀಕು ಇಪ್ಪತ್ಮೂರು ಸೋಮವಾರದಂದು.